ನಮಸ್ಕಾರ ಸ್ನೇಹಿತರೆ, ಆ, ಮತ್ತು ಆರಾಮಿದ್ದೀರಾ? ನಾವಂತೂ ಆರಾಮಿದ್ದೀವಿ. ಈಗ ಕಬ್ಬಿನಲ್ಲಿ ಗೊಣ್ಣೆ ಹುಳುವಿನ ಸಮಸ್ಯೆ ಆ, ಭಾಳಷ್ಟು ಕಾಣ್ತಾ ಇವೆ. ಸಾಕಷ್ಟು ರೈತರು ನಮ್ಮ ತೋಟದಲ್ಲಿ ಆಗಿದೆ, ನಿಮ್ಮ ತೋಟದಲ್ಲಿ ಆಗಿದೆ, ನೀವೇನು ಮಾಡ್ತಾ ಇದ್ದೀರಾ, ನಾವೇನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ನಾವು ಮಾಡಿದ್ದನ್ನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿ ಕೊಟ್ಟಿದ್ದೀನಿ ಸ್ನೇಹಿತರೆ. ನಾವು ಪೂರ್ವ ತಯಾರಿ ಅಂತ ಮೆಟ್ರೈಜಿಯಮನ್ನು ಬಳಸಿದ್ದೀವಿ ಎಕರೆಗೆ ಒಂದು ಹತ್ತು ಕೆ ಜಿ ಪ್ರಮಾಣದಲ್ಲಿ, ಅದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಮತ್ತು ಒಂದು ಟೆನ್ ಪರ್ಸೆಂಟು ಗೊಣ್ಣೆ ಹುಳುವಿನ ಸಮಸ್ಯೆ ನಮಗೂ ಕೂಡ ಕಾಣ್ತಾ ಇದೆ. ಅದಕ್ಕಿನ್ನು ಮುಂದೆ ಏನು ಮಾಡಬೇಕು, ಅದನ್ನು ಯಾವ ರೀತಿ ನಾವು ಇಲ್ಲಿ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದನ್ನು ಈ ಯಾವುದೂ ಕ್ರಮ ಕೈಗೊಳ್ಳದೇ ಇದ್ದರೆ ಏಯ್ಟಿ ಪರ್ಸೆಂಟ್ ಎಂಬತ್ತು ಪ್ರತಿಶತ ಎಂಬತ್ತು ಪರ್ಸೆಂಟ್ ಇಲ್ಲಿ ಲಾಸ್ ಆಗುವ ಸಾಧ್ಯತೆ ಸಾಕಷ್ಟಿದೆ. ಅದಕ್ಕಾಗಿ ಅದನ್ನು ಒಂದು ಗೊಣ್ಣೆ ಹುಳುವಿನ ಸಮಸ್ಯೆಯನ್ನು ನಾವು ಆ, ಒಂದು ಯಾವುದಾದ್ರೂ ಒಂದು ಸುಧಾರಿತ ಕ್ರಮ ತೊಗೊಂಡು ಅದನ್ನು ಕಡಿಮೆ ಮಾಡ್ಕೊಳ್ಳಿಲ್ಲ ಅಂದರೆ ನಮಗೆ ಇಳುವರಿಯಲ್ಲಿ ಭಾಳ ಲಾಸ್ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಅದನ್ನು ಇಲ್ಲಿ ನಾನು ಹಿಂದೆ ಮತ್ತೊಂದು ವಿಡಿಯೋದಲ್ಲಿ ಕೂಡ ಇದನ್ನು ಹೇಳಬೇಕಂತ ಅನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ಇದನ್ನು ಒಂದು ಟ್ವೆಂಟಿ ಫಿಫ್ಟಿ ಇ ಸಿ ಅಂತ ಒಂದು ಆ, ಈ ಕ್ಲೋರೋಪೈರಿಪಾಸ್ ಆಗಿರ್ಬೋದು, ಲಾಂಬಡಾ ಆಗಿರ್ಬೋದು, ಈ ಸೈಪರ್ಮೆತ್ರಿನ್ ಆಗಿರ್ಬೋದು, ಇಂಥ ಒಂದು ತುಂಬ ಒಂದು ಇ ಸಿ ಹೆಚ್ಚಿರ್ತಕ್ಕಂಥ ಒಂದು ಔಷಧಿಗಳನ್ನು ನಾವು ಒಂದು ಡ್ರಮ್ಗೆ ಸೇರಿಸ್ಕೊಂಡು ಅದನ್ನು ಹಂಡ್ರೆಡ್ ಎಮ್ ಎಲ್ನಂತೆ ಎರಡು ಥರ ಔಷಧಿಯನ್ನು ಕುಡಿಸ್ಕೊಂಡು ನಾವು ಇಲ್ಲಿ ಒಂದು ಡ್ರಂಚ್ ಆಯಿತು ಅಥವಾ ಈ ಹೈ ನೀರಿನಲ್ಲಿ ನಾವು ಬಿಡುವುದರಿಂದ ಈ ಗೊಣ್ಣೆ ಹುಳುವಿನ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಆ, ಈಗ ನಾವು ಮೆಟ್ರೈಜಮ್ ಬಳಸಿದ್ದೀವಿ. ಇದು ಒಂದು ಸಾವಯವ ಒಂದು ಶ- ಜೈವಿಕ ಶಿಲೀಂಧ್ರವಾಗಿರುವುದರಿಂದ ನಾವು ಇಲ್ಲಿ ರಾಸಾಯನಿಕವನ್ನು ಬಳಸುವ ಒಂದು ಆ, ಅಗತ್ಯವಿಲ್ಲ. ಯಾಕಂದ್ರೆ ನಾವು ರಾಸ್ ರಾಸಾಯನಿಕ ಮಾಡಿದರೆ ಇದು ನಾವು ಮೆಟಾರೈಜಮ್ ಕೊಟ್ಟಿರ್ತಕ್ಕಂಥ ಮೆಟ್ರೈಜಮ್ ಎಲ್ಲ ಆ, ಆ, ಸಾಯುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ಇಲ್ಲಿ ನಾವು ಆ, ಮತ್ತು ಯಾವುದಾದ್ರೂ ಒಂದು ಸಾವಯವದಲ್ಲಿ ನಾವು ಈ ಗೊಣ್ಣೆ ಹುಳುವನ್ನು ಕಂಟ್ರೋಲ್ ಮಾಡಬೇಕಾಗ್ತದೆ. ಅದಕ್ಕೆ ಮತ್ತೊಂದು ತೋಟವಿದೆ, ಅಲ್ಲಿ ನಾವು ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ ಅಲ್ಲಿ ನಾವು ಈ ಔಷಧಿಯನ್ನು ಈ ಸೈಪರ್ಮೆತ್ರಿನ್ ಆಗಿರ್ಬೋದು, ಕ್ಲೋರೋ ಟ್ವೆಂಟಿ ಸಿ ಆಗಿರ್ಬೋದು, ಆ, ಇನ್ನೂ ಹಲವಾರು ಅನೇಕ ಈ ಗೊಣ್ಣೆ ಹುಳುವಿನ ವಿರುದ್ಧ ಒಂದು ಔಷಧಿಗಳಿವೆ. ಅಂಥವನ್ನ ನಾವು ಇಲ್ಲಿ ನೀರಿನಲ್ಲಿ ಆ, ಬಿಡುವುದರಿಂದ ಕೂಡ ಅದನ್ನು ನಾವು ಇಲ್ಲಿ ಕಡಿಮೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದನ್ನು ಯಾವ ರೀತಿ ಇಲ್ಲಿ ನಾವು ಮಾಡ್ತಾ ಇದ್ದೀವಿ ಅನ್ನೋದನ್ನು ಇಲ್ಲಿ ನಿಮಗೆ ತೋರಿಸ್ತೀನಿ. ರಾಸಾಯನಿಕವಾಗಿ ಮಾಡ್ಬೋದು, ಸಾವಯವದಲ್ಲಿಯೂ ಮಾಡ್ಬೋದು ಅಂತಕ್ಕಂಥ ಆ, ಈ ಕ್ರಮವನ್ನು ನೀವು ಯಾವುದು ಬೇಕಾದರೂ ಅಳವಡಿಸ್ಕೊಳ್ಬೋದು. ರಾಸಾಯನಿಕ ಮಾಡೋರು ಈ ಕ್ಲೋರೋಪೈರಿಫಾಸ್ ಫಿಫ್ಟಿ ಇ ಸಿ ತರಬೇಕು ಸ್ನೇಹಿತರೆ, ಟ್ವೆಂಟಿ ಫೈವ್ ಅಲ್ಲ, ಫಿಫ್ಟಿ ಇ ಸಿ ಡ್ರಮ್ಗೆ ಹಂಡ್ರೆಡ್ ಎಮ್ ಎಲ್ಲು. ಮತ್ತು ಅದೇ ರೀತಿ ಇನ್ನೊಂದು ಯಾವುದಾದ್ರೂ ತೊಗೊಂಡು ಅದನ್ನೂ ಒಂದು ಹಂಡ್ರೆಡ್ ಎಮ್ ಎಲ್ ಹಂಡ್ರೆಡು ಅಥವಾ ಏಯ್ಟಿ ಎಮ್ ಎಲ್ ತನಕ ನಾವು ಯೂಸ್ ಮಾಡಿಕೊಂಡು ಅದನ್ನು ಭೂಮಿಗೆ ಹೈ ನೀರಿನ ಮುಖಾಂತರ ಆಗಲಿ ಅಥವಾ ಈ ಡ್ರಂಚಿಂಗ್ ಮುಖಾಂತರ, ಸ್ಪ್ರೇಯರ್ ಗನ್ ಮುಖಾಂತರ ಸ್ಪ್ರೇಯರ್ ಮುಖಾಂತರ ನಾವು ಡ್ರಂಚ್ ಆದ್ರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದರಿಂದ ಈ ಗೊಣ್ಣೆ ಹುಳುವಿನ ಸಮಸ್ಯೆಯನ್ನು ನಾವು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಬೋದು. ಆ, ಈ ರೀತಿ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ರಿ. ಆ, ಇದೇ ರೀತಿ ನಾವು ಕೃಷಿಗೆ ಸಂಬಂಧಿಸಿದ ಒಂದು ಮಾಹಿತಿಗಳನ್ನು ವಿಡಿಯೋನ ಹಾಕ್ತಾ ಇರ್ತೀನಿ ಸ್ನೇಹಿತರೆ, ನೀವು ನೋಡ್ತಾ ಇರ್ರಿ. ಹುಳುವಿನ ಸಮಸ್ಯೆ ಭಾಳ ತೊಂದರೆ ಮಾಡ್ತದೆ, ಭಾಳ ಕಬ್ಬಿನಲ್ಲಿ ಇಳುವರಿ ತುಂಬ ಕಡಿಮೆ ಆಗ್ತದೆ. ಅದಕ್ಕೆ ಇಲ್ಲಿ ಯಾವ ರೀತಿ ಅದು ಗೊಣ್ಣೆ ಹುಳ ಕಬ್ಬಿನ ಕಬ್ಬನ್ನು ನಾಶ ಮಾಡ್ತದೆ, ಬೇರನ್ನು ಯಾವ ರೀತಿ ತಿಂತದೆ, ಯಾವ ರೀತಿ ಮರಿಗಳು ಎಲ್ಲಿ ಇರ್ತವೆ, ಹೇಗಿರ್ತವೆ ಅನ್ನೋದನ್ನು ಇಲ್ಲಿ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಇಲ್ಲಿ ಗೊಣ್ಣೆ ಹುಳುಗಳು ಈ ಈ ಹೊಲದ ಬದುಗಳಲ್ಲಿ ಈ ಈ ಬೇವಿನ ಮರದ ಬುಡದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಈ ಬದುಗಳ ಮುಖಾಂತರ ಈ ಜಮೀನನ್ನು ಪ್ರವೇಶಿಸ್ತಾ ಇವೆ. ಇಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಪ್ರಮಾಣದಲ್ಲಿವೆ ನೋಡಿ. ಮರಿಗಳು ಜ ಭಾಳಷ್ಟು ಇವೆ ಇಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಇವನ್ನ ನಿರ್ವಹಣೆ ನಾವು ಮಾಡಲಿಲ್ಲ ಮಾಡಲಿಲ್ಲ ಅಂದ್ರೆ ನಮ್ಮ ಕಬ್ಬ ಬರಂಗಿಲ್ಲ ಸ್ನೇಹಿತರೆ. ಅದಕ್ಕೆ ಇದನ್ನು ಯಾವುದಾದ್ರೂ ಒಂದು ಕ್ರಮವನ್ನು, ರಾಸಾಯನಿಕವಾಗಲಿ ಒಂದು ಸಾವಯವವಾಗಲಿ ಯಾವುದೋ ಒಂದು ಕ್ರಮವನ್ನು ತಗೊಂಡು ನಾವು ಇದನ್ನು ಕಡಿಮೆ ಮಾಡಲಿಲ್ಲ ಅಂದ್ರೆ ನಮ್ಮ ಕಬ್ಬಿನ ಇಳುವರಿಯಲ್ಲಿ ತುಂಬ ಒಂದು ತೊಂದರೆ ಆಗ್ತದೆ. ಕಬ್ಬಿನ ಇಳುವರಿ ಬರಂಗಿಲ್ಲ, ಕಬ್ಬ ಬೆಳೆಯಂಗಿಲ್ಲ. ಅದಕ್ಕೆ ಇದನ್ನು ದಯವಿಟ್ಟು ಯಾವುದಾದ್ರೂ ಒಂದು ಉತ್ತಮವಾದ ಕ್ರಮವನ್ನು ತಗೊಂಡು ಇದನ್ನು ಕಡಿಮೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇದು ಭಾಳ ತೊಂದರೆಯನ್ನು ಮಾಡ್ತದೆ. ಬಾ ಈ ರೀತಿ ಒಣಕೋಂತ ಬರ್ತೈತ್ರಿ ಡೊಣ್ಣೆ ಹುಳ ಆತಂದ್ರೆ ಈ ರೀತಿ ಪೊಸಿಷನ್ ಆಗ್ತೈತಿ ಅದ್ರದ್ದು. ನೋಡ್ಬೋದು ಇಲ್ಲಿ ನೀವು ಕೆಳಗೆ ಅದನ್ನು ಕೆದ್ರಿ ನೋಡ್ರಿ ಅಂದ್ರೆ ನಿಮಗೆ ಗೊತ್ತಾಗ್ತೈತಿ. ನೋಡಿರಿ, ಒಂದು ಎಣ್ಸಕ್ಕೆ ಚಾಲು ಮಾಡ್ರಿ ನಾ, ಎರಡು, ಈ ರೀತಿ ಇದನ್ನು ಕಬ್ಬಿನ ಬೇರುಗಳನ್ನೆಲ್ಲ ತಿಂತಾವ. ತಿಂದ ಕಬ್ಬ ಎಳ್ಗುಡ್ದಿಲ್ಲ ಒಟ್ಟು. ಹಿಂಗಾಗಿ ನಾವು ಪೂರ್ವ ತಯಾರಿ ಅಂತ ಇದನ್ನು ಮೆಟಾರೈಸಮ್ ಮಾಡ್ಕೊಂಡಿದ್ದೆವು. ಇದು ಮೆಟರೈಸಮ್ ಹಾಕದೇ ಇರ್ತಕ್ಕಂಥ ಪ್ಲಾಟ್ ಇದು.
ನೀವು ನೋಡ್ಬೋದು, ಇಲ್ಲಿ ಮಗ್ಗಲಿಗೆ ಇರ್ತಕ್ಕಂಥ ಜಮೀನಿದು, ಒಂದೇ ಬಾರ್ಡರ್ ಇರ್ತಕ್ಕಂಥ ಜಮೀನಿದು. ನಾವು ಮೆಟ್ರೈಜಮ್ ಹಾಕಿದ್ದೀವಿ, ಇವರು ಹಾಕೇ ಇಲ್ಲ. ಈ ರೀತಿ ಗೊಣ್ಣೆ ಹುಳುಗಳು ಇಲ್ಲಿ ಸಮಸ್ಯೆ ಚಾಲೂ ಆಗೈತಿ ಈಗ. ಮೆಟ್ರೈಜಮ್ ಹಾಕಿದಂಥ ತೋಟದು, ಹಾಕಿರ್ತ ಹಾಕಿದೇ ಇರ್ತಕ್ಕಂಥ ತೋಟ ಅದು ಮೆಟ್ರೈಜಮ್ ಹಾಕಿರ್ತಕ್ಕಂಥದ್ದು. ಇಲ್ಲಿ ನಾವು ಹಾಕಿದ್ದೀವಿ, ಇವ್ರು ಇಲ್ಲಿ ಹಾಕಿಲ್ಲ. ಇದರ ಪರಿಸ್ಥಿತಿ ಏನಾಗಿದೆ ಇಲ್ಲಿ ನೀವು ನೋಡ್ಬೋದು. ಗೊಣ್ಣೆ ಹುಳು ಸಮಸ್ಯೆ ಚಾಲೂ ಆಗಿದೆ. ಈ ಸಣ್ಣ ಮರಿಗಳದಾವ ಕೂಡ ಇಲ್ಲಿ ನೋಡ್ಬೋದು ನೀವು. ಹ್ಞೂ ನೋಡಿ, ಕೋಳಿ ಸೇರಿಸ್ಕೊಂಡ್ರೆ ನಿಮಗೆ ಸಮಸ್ಯೆ ನೈಂಟಿ ಪರ್ಸೆಂಟ್ ಕಡಿಮೆ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ದೊಣ್ಣೆ ಗೊಣ್ಣೆ ಹುಳುಗಳು ಯಾವ ರೀತಿ ಬೇರನ್ನು ತಿಂತಾ ಇವೆ, ಇಲ್ಲಿ ಕಬ್ಬಿನ ಬೆಳವಣಿಗೆಯನ್ನು ಯಾವ ರೀತಿ ಕಡಿಮೆ ಮಾಡ್ತಾ ಇದೆ ಇಲ್ಲೆಲ್ಲ ನೀವು ನೋಡ್ಬೋದು. ಇದಕ್ಕಾಗಿ ನಾವು ಅದನ್ನು ಈ ಔಷಧಿಯನ್ನು ಮೊದಲೇ ನಾಟಿ ಮಾಡ ಮಾಡಿದ ಮೇಲೆ ಕೂಡ ಅದನ್ನು ಮೆಟ್ರೈಜಿಯಮ್ ಅಂತಕ್ಕಂಥ ಒಂದು ಶಿಲೀಂಧ್ರವನ್ನು ನಾವು ಇಲ್ಲಿ ಭೂಮಿಗೆ ಸೇರಿಸುವುದರಿಂದ ಈ ಮಣ್ಣಿನಲ್ಲಿ ಇದು ಸೇರಿಕೊಂಡು ಈ ದೊಣ್ಣೆ ಹುಳುವಿನ ಮೇಲೆ ಒಂದು ದಾಳಿಯನ್ನು ಇದು ಮಾಡ್ತದೆ, ಹಾಗೆ ಹೀಗೆ ಅಂತ ಎಲ್ಲ ತಿಳಿದು ಗೊತ್ತಾಯಿತು ಸ್ನೇಹಿತರೆ. ಅದಕ್ಕೆ ಅದನ್ನು ನಾವು ಇಲ್ಲಿ ಗೊಣ್ಣೆ ಹುಳುವಿನ ಬಾಧೆ ಸಲುವಾಗಿ ಮೆಟ್ರೈಜಿಯಮ್ ಒಂದು ರಾಮಬಾಣ ಔಷಧಿಯಾಗಿ ಕೆಲಸ ಮಾಡ್ತಾಯಿದೆ. ಅದನ್ನು ಎಲ್ಲ ರೈತರು ಈಗ ಬಳಸ್ಕೊಳ್ತಾ ಇದ್ದಾರೆ. ಮತ್ತು ಮೊದಲೇ ನಾವು ತಿನ್ನೋಕೆ ಚಾಲು ಮಾಡಿದ್ದಾವೆ, ನೋಡ್ಬೋದು ನೀವು. ಈ ಗೊಣ್ಣೆ ಹುಳುವಿನ ಬಾಧೆಯಿಂದ ನಮಗಿಲ್ಲಿ ಸಾಕಷ್ಟು ಇಳುವರಿ ಮೇಲೆ ಭಾರಿ ಪರಿಣಾಮವನ್ನು ಬೀರ್ತದೆ. ನಮ್ಗೆ ಹೋದ ಬಾರಿ ಸಾಕಷ್ಟು ಆಗಿದೆ ಅಂತ ಹೇಳಿ ಇದನ್ನು ನಾವು ಪೂರ್ವ ತಯಾರಿಯಾಗಿ ಮೆಟ್ರೈಜಿಯಮನ್ನು ಬಳಸಿದ್ದೀವಿ ಸ್ನೇಹಿತರೆ. ಈಗಲೂ ಮತ್ತೆ ಬಳಸ್ತಾ ಇದ್ದೀವಿ. ಆದರೂ ಕೂಡ ಒಂದೊಂದು ಅಲ್ಲಿ ಒಂದು ಇಲ್ಲಿ ಒಂದು ಕಾಣ್ತಾ ಇವೆ. ಇದು ಇಡೀ ಜಮೀನು ತುಂಬೆಲ್ಲ ಇದೇ ರೀತಿ ಆದರೆ ಸ್ನೇಹಿತರೆ, ಕಬ್ಬಿನ ಬೆಳೆ ಯಾತಕ್ಕೂ ಬರಲ್ಲ. ಎಲ್ಲ ಸಾಕಷ್ಟು ಒಂದು ಲಾಸ್ ಆಗುವಂಥ ಸಾಧ್ಯತೆ ಸಾಕಷ್ಟು ಇರ್ತದೆ. ಅದಕ್ಕೆ ಈ ಗೊಣ್ಣೆ ಹುಳುವಿನ ನಿಯಂತ್ರಣವನ್ನು ಮೊದಲು ಮಾಡ್ಕೋಬೇಕಾಗ್ತದೆ ನಾವು. ಅದಕ್ಕೆ ಇದನ್ನು ಮೆಟ್ರೈಜಿಯಮನ್ನು ಬಳಸುವುದು ಒಂದು ಸೂಕ್ತವಾದ ಒಂದು ಶಿಲೀಂಧ್ರವಾಗಿದೆ ಇದು. ಇದಕ್ಕೆ ನೂರಕ್ಕೆ ನೂರು ರಿಸಲ್ಟ್ ಇದೆ ಅಂತ ಎಲ್ಲ ಸಾಕಷ್ಟು ಜನ ಉಪಯೋಗ ಮಾಡಿದಂಥ ರೈತರು, ಸಾಕಷ್ಟು ಅನುಭವಿಕರು ಎಲ್ಲ ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೆ ನಾವು ಇದೇ ವರ್ಷ ಇದನ್ನು ಈ ನಾಟಿಕ್ಕಿಂತ ಪೂರ್ವದಲ್ಲಿ ನಾವು ಅದನ್ನು ಎಕರೆಗೆ ಏಳು ಎಂಟು ಕೆ ಜಿ ಅಂತೆ ನಾವು ಇಲ್ಲಿ ಬಳಸಿದ್ದೀವಿ ಸ್ನೇಹಿತರೆ. ಇನ್ನು ಈ ಬೋಧ ಹರಿದ ಮೇಲೆ ಕೂಡ ಅದನ್ನು ಬಳಸಬೇಕಂತ ಶಿಫಾರಸ್ಸಿದೆ. ಅದರ ಪ್ರಕಾರ ನಾವು ಈಗ ಇದನ್ನು ಇಲ್ಲಿ ಬಿಡ್ತಾ ಇದ್ದೀವಿ ಸ್ನೇಹಿತರೆ. ನೀವು ನೋಡ್ಬೋದು. ಮೊದಲು ನಾವು ಎರೆಗೊಬ್ಬರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದಿಷ್ಟು ಮಲ್ಟಿಫೈ ಮಾಡಿಕೊಂಡು ಒಂದು ಒಂದು ಕ್ವಿಂಟಲ್ ತನಕ ಅದನ್ನು ಮಾಡಿಕೊಂಡು ಸಾಲಿನಲ್ಲಿ ಹಾಕ್ಕೊಂಡು ನಾವು ಬಿಟ್ಟಿದ್ದೀವಿ ಸ್ನೇಹಿತರೆ. ಈಗ ನಂತರ ಅದನ್ನು ನಾವು ಮತ್ತೊಮ್ಮೆ ಹಾಕಬೇಕಂತ ಈಗ ಬೋಧೇರ್ಸಿ ಆಗಿದೆ. ಈಗ ಡ್ರಿಪ್ ಮುಖಾಂತರ ಅದನ್ನು ಬಿಡ್ತಾಯಿದ್ದೀವಿ. ಬಿಟ್ಟ ಮೇಲೆ ಅದು ಕಡಿಮೆ ಆಗ್ಬೋದು ಮೆಟ್ರೈಸಮ್ಮು. ಮತ್ತು ಈಗ ಕ್ಲೋರೋ ಪೈರಿಪಾಸು ಮತ್ತು ಹಾಗೆ ಮತ್ತು ಇನ್ನೂ ಯಾವುದು ಕೆಲವೊಂದು ಔಷಧಿಗಳು ಲಭ್ಯ ಅದಾವ ಅದಕ್ಕೆ. ಆದರೂ ಕೂಡ ಅವಕ್ಕೆ ಹೋದ ಬಾರಿ ನಾವು ಪ್ರಯತ್ನ ಮಾಡಿದ್ವಿ, ಹೋಗಿರ್ಕಿಲ್ಲ. ಈಗ ಅದಕ್ಕಾಗಿ ನಾವು ಇಲ್ಲಿ ಮೆಟ್ರೈಸಮನ್ನು ಎಕರೆಗೆ ಒಂದು ಎರಡು ಬಾರಿ ಹಾಕಿ ಒಂದು ಎಕರೆಗೆ ಹತ್ತು ಕೆ ಜಿ ಅಂತೆ ನಾವು ಎರಡು ಬಾರಿ ಕೂಡಿಸ್ಕೊಂಡು ಇಲ್ಲಿ ಹಾಕ್ತಾಯಿದ್ದೀವಿ ಸ್ನೇಹಿತರೆ. ಅದನ್ನು ಈ ಡ್ರಿಪ್ ಮುಖಾಂತರ ಇಲ್ಲಿ ಬಿಡ್ತಾಯಿದ್ದೀನಿ. ಯಾವ ರೀತಿ ಹೇಗೆ ಅನ್ನೋದನ್ನು ಇಲ್ಲಿ ನೋಡು ನೋಡ್ಬೋದು ನೀವು.
ಈ ರೀತಿ ಡ್ರಮ್ನಲ್ಲಿ ಈ ಮೆಟಾರಿಸಮ್ ಪೌಡ್ರನ್ನು ಮಿಕ್ಸ್ ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಈ ನಮ್ಮ ವೆಂಚೂರಿ ಮುಖಾಂತರ ಬೆಳೆಗಳಿಗೆ, ಈ ಕಬ್ಬಿನ ಬೆಳೆಗೆ ಡ್ರಿಪ್ ಮುಖಾಂತರ ಬಿಡುವುದು ಸ್ನೇಹಿತರೆ. ಈ ರೀತಿ ಬಿಡುವುದರಿಂದ ಕಬ್ಬಿನ ಜಮೀನಿಗೆ ಈ ಮೆಟಾರೈಸಮ್ ಸೇರ್ಕೊಳ್ತದೆ. ಇದರಿಂದ ಇದು ಅಲ್ಲೇ ಮಲ್ಟಿಫೈ ಆಗಿ ಈ ಗೊನ್ನೆ ಹುಳುವಿನ ಮೇಲೆ ಒಂದು ಆಕ್ರಮಣಕಾರಿ ಒಂದು ಕೆಲಸವನ್ನು ಇದು ಮಾಡ್ತದೆ. ಇದರ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಇದನ್ನು ನಾವು ಮೊದಲ ಸಾರಿ ಬಳಸಿ ಈಗ ಎರಡನೇ ಬಾರಿ ಡ್ರಿಪ್ ಮುಖಾಂತರ ಬಳಸ್ತಾ ಇದ್ದೀವಿ. ನೀವು ಈ ರೀತಿ ಬಳಸ್ಕೊಳ್ಳಿ ಸ್ನೇಹಿತರೆ. ಮತ್ತು ಹಾಗೆ ಈ ನನ್ನ ಚಾನಲ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಮತ್ತೆ ಮತ್ತೆ ಈ ಕಬ್ಬಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ತರ್ತಾ ಇರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರೋಣ. ನಮಸ್ಕಾರ ಸ್ನೇಹಿತರೆ.